ವೀಕ್ಷಕರೇ, Times twenty four into seven ಬೆಳಗಾವಿ ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷರಾದ ಶ್ರೀಕಾಂತ್ ತಳವಾರ್ ಇವರು ಹುಕ್ಕೇರಿ ಪ್ರವಾಸಿ ಮಂದಿರದಲ್ಲಿ ರವಿ ಬಿ ಕಾಂಬಳೆಯವರ ಮೇಲೆ ಸುಳ್ಳು ಆರೋಪವನ್ನು ಮಾಡಿದ್ದನ್ನು ಖಂಡಿಸಿ ನಾಳೆ ಬರುವ ದಿನಾಂಕ ಬುಧವಾರ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮುಂಜಾನೆ ಹನ್ನೊಂದು ಗಂಟೆಗೆ ಹುಕ್ಕೇರಿ ಕೋರ್ಟ್ ಸರ್ಕಲ್ನಲ್ಲಿ ನಡೆಯುವ ಪ್ರತಿಭಟನೆಗೆ ಎಲ್ಲ ಪದಾಧಿಕಾರಿಗಳ ಮೂಲಕ ಬೆಂಬಲವನ್ನು ಸೂಚಿಸಿದ್ದಾರೆ.
ಶ್ರೀಕಾಂತ್ ತಳವಾರ್, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರು, ಬೆಳಗಾವಿ. ಇವತ್ತಿನ ದಿವಸ ಸ್ಪಷ್ಟಿ ಸ್ಪಷ್ಟೀಕರಣ ಹೇಳುವುದೇನೆಂದರೆ, ಡಾಕ್ಟರ್ ಡಿ ಡಾಕ್ಟರ್ ರವಿ ಕಾಂಬಳೆ ಅವರ ಮೇಲೆ ನಕಲಿ ಪತ್ರಕರ್ತರು ಅಂತ ದೂರು ಕೊಟ್ಟಿದ್ದು ಇದು ಖಂಡನಾರ್ಹ. ಯಾಕಂತಂದರೆ ಇವರು ಪತ್ರಿಕೆ ಮಾಧ್ಯಮದಲ್ಲಿ ಬಂದಂಥ ದಿನಗಳಿಂದ ಹಲವಾರು ಪ್ರಕರಣಗಳನ್ನು ಎತ್ತಿ ಹಿಡಿದಿರ್ತಾರೆ. ಅದನ್ನು ಸಹಿಸಲಾರದೆ ದಲಿತರೊಬ್ಬರು ಈ ಥರ ಪತ್ರಿಕೆಯನ್ನು ನಡೆಸ್ತಾ ಇದ್ದಾರೆ ಅಂತೇಳಿ ಅವರ ಆ, ಮನ ಮನಗ ಮನ ಮನಸ್ಸಿನಲ್ಲಿ ಬಂದು ವಿರೋಧನ ವ್ಯಕ್ತಪಡಿಸಿರ್ತಾರೆ. ಆ ವಿರೋಧನ ನಾವು ಖಂಡಿಸ್ತೇವೆ. ಇನ್ನು ಮುಂದೆ ಇಂಥ ದೂರನ್ನ ಕೊಡಬಾರ್ದು. ಆ ದೂರನ್ನ ಕೊಟ್ಟಂತ ವ್ಯಕ್ತಿ ಕೂಡಲೇ ಹಿಂಪಡಿಬೇಕು. ಇಲ್ಲಂತಂದ್ರೆ ದಲಿತನ ನಾವು ಪರವಾಗಿ ನಿಂತು ಒಂದು ದಿನ ಹೋರಾಟಕ್ಕೆ ಇಳಿಬೇಕಾಗ್ತದೆ. ಜಿಲ್ಲಾ ಮಟ್ಟದಲ್ಲಿ ದೊಡ್ಡ ಹೋರಾಟ ಮಾಡ್ತೀನಿ ಅಂತ ಇವತ್ತಿನ ದಿವಸ ಕರೆ ಕೊಡ್ತಾ, ಒಟ್ಟಿನಲ್ಲಿ ಹೇಳ್ಬೇಕಂತಂದ್ರೆ ಇದನ್ನು ನಾವು ಖಂಡಿಸ್ತಾ ಇದ್ದೇವೆ. ನಕಲಿ ಪತ್ರಕರ್ತ ಅಲ್ಲ, ಅವರ ಅಧಿಕೃತವಾಗಿ ಪತ್ರಿಕೆ ನಡೆಸ್ತಾ ಇದ್ದಾರೆ. ಆ ಮಾಧ್ಯಮನ ಇಟ್ಕೊಂಡ ಅವರ ಕೆಲವೊಂದು ಹಗರಣಗಳು ಹೊರಗೆ ತೆಗೆಯೋದನ್ನ ಆ, ಸಹಿಸಲಾರದೆ ಈ ತರ ಆರೋಪ ಮಾಡಿದಾರೆ. ಅಧಿಕಾರಿಗಳ ಕೂಡಲೇ ಇದನ್ನ ಸವಿಸ್ತಾರವಾಗಿ ವಿಚಾರಣೆ ಒಳಪಡಿಸಿ ಇದನ್ನ ಹಿಂಪಡಿಬೇಕಂತ ಆ, ಈ ಮೂಲಕ ನಾನು ಒತ್ತಾಯಿಸ್ತಾ ಇವತ್ತಿನ ದಿವಸ ಆ, ಪತ್ರಿಕೆ ಹೇಳಿಕೆಯನ್ನ ಕೊಡ್ತಾ ಇದ್ದೇನೆ. ಶ್ರೀಕಾಂತ್ ತಳವಾರ್, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರು, ಬೆಳಗಾವಿ.